ನಮಸ್ತೆ, ನಿಖಿತಾ ಕಿಚನ್ಗೆ ಸ್ವಾಗತ. ನಾನಿವತ್ತು ಕೇವಲ ವಾಟರ್ ಬಾಟ್ಲ್ ಯೂಸ್ ಮಾಡಿಕೊಂಡು ಪರ್ಫೆಕ್ಟಾಗಿ ಶಂಕರಪಾಳೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಬೋದು. ಹಾಗೆ ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಇವಾಗ ಶಂಕರಪಾಳೆ ಮಾಡೋಕ್ಕೆ ಏನೇನು ಬೇಕಂತ ನೋಡ್ಕೊಳ್ಳೋಣ. ನೋಡಿ, 2 ಕಪ್ಪು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ 1 ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ. ಮತ್ತು ಅರ್ಧ ಕಪ್ಪು ಹಾಲು ತೊಗೊಂಡಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಒಂದು 3 ಏಲಕ್ಕಿ ಜಜ್ಜಿ ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ. ಮತ್ತು ಒಂದು 3 ಸ್ಪೂನು ತುಪ್ಪ ಬೇಕು ತೊಗೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಹೋಗಿ ಸ್ಟೋವ್ ಹಚ್ಕೊಳ್ಳಿ. ಸ್ಟೋವ್ ಹಚ್ಕೊಂಡು ಒಂದು ಚಿಕ್ಕದಾದ ಕಡಾಯಿ ಇಟ್ಕೊಳ್ಳಿ. ಕಡಾಯಿ ಕಾದ ನಂತರ ಅದಕ್ಕೇ ಒಂದು 3 ಸ್ಪೂನು ತುಪ್ಪ ಹಾಕ್ಕೊಳ್ಳಿ. ತುಪ್ಪನೂ ಚೆನ್ನಾಗಿ ಕಾಯಬೇಕು. ಇವಾಗ ತುಪ್ಪ ಚೆನ್ನಾಗಿ ಕಾಯ್ತಾ ಇರಲಿ. ನೋಡಿ, ತುಪ್ಪ ಚೆನ್ನಾಗಿ ಕಾಸಿಟ್ಕೊಂಡು ಇವಾಗ ಒಂದು ಪಾತ್ರೆಗೆ ಹಿಟ್ಟು ತೊಗೊಂಡಿದ್ವಲ್ವ, ಮೈದಾ ಹಿಟ್ಟು, ಆ ಹಿಟ್ಟು ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡ್ಮೇಲೆ ಇವಾಗ ಅದಕ್ಕೇ ಕಾಸಿಟ್ಕೊಂಡಿದ್ವಲ್ಲ ತುಪ್ಪ, ಅದು ಹಾಕ್ಕೋತಾ ಇದ್ದೀನಿ. ನೋಡಿ, ತುಪ್ಪ ಚೆನ್ನಾಗಿ ಕಾದಿರಬೇಕು. ಹಾಕಿದರೆ ಈ ಥರ ಬೊಬ್ಬೆಗಳೆಲ್ಲ ಏಳಬೇಕು. ಆ ಥರ ಚೆನ್ನಾಗಿ ಕಾದಿರಬೇಕು ತುಪ್ಪ. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಬಿಸಿ ಇರುತ್ತೆ ತುಪ್ಪ, ಹುಷಾರಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಆದಮೇಲೆ ಈ ಥರ ಕೈಯಿಂದ ಮುಟ್ಟಿಗೆ ಮಾಡಿದರೆ ಈ ಥರ ಉಂಡೆ ಥರ ಆದರೆ, ಗಟ್ಟಿಯಾಗಾದರೆ ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ಹಾಗೆ ಮತ್ತೆ ಸ್ಟೋವ್ ಹಚ್ಕೊಳ್ಳಿ. ಸ್ಟೋವ್ ಹಚ್ಕೊಂಡ್ಬಿಟ್ಟು ಒಂದು ಪಾತ್ರೆ ಇಟ್ಕೊಳ್ಳಿ. ಇವಾಗ ಆ ಪಾತ್ರೆಗೇ ಸಕ್ಕರೆ ತೊಗೊಂಡಿದ್ವಲ್ವ 1 ಕಪ್ಪು, ಆ ಸಕ್ಕರೆ ಹಾಕ್ಕೋತಾ ಇದ್ದೀನಿ ನೋಡಿ. ಆಮೇಲೆ ಅರ್ಧ ಕಪ್ ಹಾಲು ಹಾಕ್ಕೋತಾ ಇದ್ದೀನಿ. ಇವಾಗ ಸಕ್ಕರೆ ಮತ್ತು ಹಾಲು ಚೆನ್ನಾಗಿ ಮಿಕ್ಸ್ ಆಗಬೇಕು. ಸಕ್ಕರೆ ಎಲ್ಲ ಹಾಲಲ್ಲಿ ಚೆನ್ನಾಗಿ ಕರಗಬೇಕು. ಆ ಥರ ಚೆನ್ನಾಗಿ ಕರಗಿಸ್ಕೊಳ್ಳಿ. ಇವಾಗ ಸಕ್ಕರೆ ಕರಗಿದೆ. ಇವಾಗ ಸ್ವಲ್ಪ ಏಲಕ್ಕಿ ಪೌಡ್ರ್ ಇಟ್ಕೊಂಡಿದ್ವಲ್ವ, ಅದು ಹಾಕ್ಕೋತಾ ಇದ್ದೀನಿ. ಏಲಕ್ಕಿ ಪೌಡ್ರ್ ಹಾಕಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿದೆ. ಇವಾಗ ಸಕ್ಕರೆ ಚೆನ್ನಾಗಿ ಕರಗಿದೆ. ಸ್ಟೋವ್ ಆಫ್ ಮಾಡಿಬಿಡಿ. ಇವಾಗ ಮತ್ತೆ ಸ್ಟೋವ್ ಹಚ್ಕೊಂಡ್ಬಿಟ್ಟು ಒಂದು ಕಡಾಯಿ ಇಟ್ಕೊಳ್ಳಿ. ಕಡಾಯಿ ಇಟ್ಕೊಂಡು ಅದಕ್ಕೆ ಕರಿಯೋಕ್ಕೆ ಬೇಕಾಗಿರುವಷ್ಟು ಎಣ್ಣೆ ಹಾಕ್ಕೊಳ್ಳಿ.
ನಾನು 250 ml ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ಸ್ಟವ್ನ ಸ್ಲಿಮ್ಮಲ್ಲಿ ಇಟ್ಬಿಟ್ಟು ಎಣ್ಣೆ ಕಾಯ್ತಾ ಇರಲಿ. ನಾವು ಇವಾಗ ಹಿಟ್ಟು ನಾದ್ಕೊಳ್ಳೋಣ ನೋಡಿ. ನೋಡಿ, ಆವಾಗಲೇ ತುಪ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದೇ ಹಿಟ್ಟಿಗೆ ಇವಾಗ ಸಕ್ಕರೆ ಮಿಕ್ಸ್ ಮಾಡಿ ಸಕ್ಕರೆ ಹಾಲಲ್ಲಿ ಕಲಸಿ ಕರಗಿಸ್ಕೊಂಡು ಇಟ್ಕೊಂಡಿದ್ವಲ್ವ, ಅದೇ ಹಾಲನ್ನ ಹಾಕ್ಕೊಂಡು ಚೆನ್ನಾಗಿ ಹಿಟ್ಟು ಕಲಿಸ್ಕೊತೀನಿ ನೋಡಿ. ಹಾಕ್ಕೊಂಡ್ಬಿಟ್ಟು ಈ ಥರ ಚೆನ್ನಾಗಿ ಚಪಾತಿ ಹಿಟ್ಟನ್ನ ನಾದ್ತೀವಲ್ವ, ಆ ಥರ ಚೆನ್ನಾಗಿ ನಾದ್ಕೊಳ್ಳಿ. ಬಿಸಿ ಇರುತ್ತೆ, ಸ್ವಲ್ಪ ಹುಷಾರಾಗಿ ಮಾಡ್ಕೊಳ್ಳಿ ನೋಡಿ. ಮತ್ತೆ ಕಡಿಮೆ ಅನಿಸಿದರೆ ಮತ್ತೆ ಸ್ವಲ್ಪ ಹಾಕ್ಕೊಂಡು ಈ ಥರ ಚೆನ್ನಾಗಿ ನಾದ್ಕೊಳ್ಳಿ ನೋಡಿ. ಇವಾಗ ರೆಡಿ ಆಯಿತು, ನಾದಿಟ್ಕೊಂಡಿದ್ದೀನಿ ನೋಡಿ. ಈ ಥರ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು ಅಷ್ಟೇ. ಇವಾಗ ಇದನ್ನ ನೆನೆಸಿಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಇವಾಗ ನಾದಿದ ತಕ್ಷಣವೂ ಮಾಡ್ಬೋದು. ಇವಾಗ ನಾದ್ಕೊಂಡಿರೋ ಹಿಟ್ಟಿದೆ ಅಲ್ವಾ, ಅದರಲ್ಲಿ ಎರಡು ಭಾಗ ಮಾಡ್ತಾಯಿದ್ದೀನಿ ನೋಡಿ. ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಅವಾಗ ಒಂದು ಭಾಗನ ಈ ಥರ ಚೆನ್ನಾಗಿ ಮಿದ್ಕೊಂಡು ಚಪಾತಿ ಉಳ್ಳೆ ಮಾಡ್ತೀವಲ್ವ, ಆ ಥರ ಮಾಡ್ಕೊಂಡಿದ್ದೀನಿ. ಇವಾಗ ಕೆಳಗಡೆ ಸ್ವಲ್ಪ ಡ್ರೈ ಇರೋ ಮೈದಾ ಹಿಟ್ಟು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಏನು ಉಳ್ಳೆ ತೊಗೊಂಡಿದ್ನಲ್ವ ಚಪಾತಿ ಅಷ್ಟು ನಾದಿರೋವಂಥದ್ದು, ಅದನ್ನು ಇಟ್ಕೊಂಡು ಈ ಥರ ಲಟ್ಟಿಸ್ಕೊತಾ ಇದ್ದೀನಿ. ಚಪಾತಿ ಲಟ್ಟಿಸ್ಕೊತೀವಲ್ವ ಆ ಥರ, ಆದರೆ ಚಪಾತಿಗಿಂತ ಸ್ವಲ್ಪ ದಪ್ಪದಾಗಿ ಲಟ್ಟಿಸ್ಕೋಬೇಕು ನೋಡಿ. ಲಟ್ಟಿಸ್ಕೊಂಡಿದ್ದಾಯ್ತು. ಇವಾಗ ಒಂದು ಬಾಟ್ಲಿಂದ ಯಾವ ಥರ ಮಾಡೋದು ಅಂತ ತೋರಿಸಿದ್ನಲ್ವ, ಇವಾಗ ನೋಡಿ ತೋರಿಸ್ತಾ ಇದ್ದೀನಲ್ವ. ಈ ಥರ ಬಾಟಲ್ ಕ್ಯಾಪ್ ತೊಗೊಂಡ್ಬಿಟ್ಟು ಅದನ್ನ ಈ ಥರ ಚಪಾತಿಗೆ ತಿಕ್ತಾ ಇದ್ದರೆ ಈ ಥರ ಕಟ್ ಆಗ್ತಾ ಇರುತ್ತೆ, ಅದೇ ಶೇಪಲ್ಲಿ ಬರುತ್ತೆ. ಇದು ತುಂಬ ಈಸಿಯಾಗಿ ಮಾಡ್ಬೋದು, ಪರ್ಫೆಕ್ಟಾಗಿ ರೌಂಡ್ ಶೇಪಲ್ಲಿ ಬರುತ್ತೆ. ಇದಕ್ಕೆ ಶಂಕರಪಾಳೆ ಅಷ್ಟೇ ಅಲ್ಲದೆ ಮೈದಾ ಬಿಸ್ಕೆಟ್ ಕೂಡ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ ರೌಂಡಾಗಿ. ಇವಾಗ ಸೈಡಲ್ಲೆಲ್ಲ ಬಂದಿರೋ ತೆಗಿತಾ ಇದ್ದೀನಲ್ವ, ಅದನ್ನೇ ಮತ್ತೆ ನೆಕ್ಸ್ಟು ಇನ್ನೊಂದು ಸರಿಗೆ ಯೂಸ್ ಮಾಡ್ಕೋಬೋದು. ತುಂಬ ಈಸಿಯಾಗಿ ಮಾಡ್ಬೋದು, ತುಂಬ ಪರ್ಫೆಕ್ಟಾಗಿ ರೌಂಡ್ ಶೇಪಲ್ಲಿ ಬರುತ್ತೆ. ಈ ಥರ ಕೇವಲ ಒಂದು ಬಾಟಲ್ ಕ್ಯಾಪಿಂದ ಪರ್ಫೆಕ್ಟಾದ ಶಂಕರಪಾಳೆ ಮಾಡ್ಕೋಬೋದು ನೋಡಿ. ತುಂಬ ಈಸಿ ಶಂಕರಪಾಳೆ ಮಾಡೋದು. ಈ ಥರ ಶಂಕರಪಾಳೆ ಮಾಡಿಟ್ಕೊಂಡ್ರೆ ಮಕ್ಕಳು ಸ್ಕೂಲಿಂದ ಬಂದಮೇಲೆ ಅವನ್ನೆಲ್ಲ ಕೊಟ್ಟರೆ ಖುಷಿಯಾಗಿ ತಿಂತಾರೆ ನೋಡಿ. ಆಯ್ತಲ್ವಾ ನೋಡಿ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ನೋಡಿ. ಹಾಗೆ ಇನ್ನೂ ಒಂಥರ ಆ ಥರನೂ ಮಾಡ್ಕೋಬೋದು, ಅಥವಾ ಇನ್ನೂ ಒಂಥರ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಚಪಾತಿ ಫಸ್ಟಿಗೆ ತೋರಿಸಿದ್ನಲ್ವ, ಅದಕ್ಕೆ ಮತ್ತೆ ನೆಕ್ಸ್ಟ್ ತೋರ್ಸೋಕ್ಕೆ ಹೋಗಿಲ್ಲ. ಇವಾಗ ಈ ಥರ ಕ್ಯಾಪಿಂದ ಈ ಥರ ಒತ್ತುತ್ತಾ ಹೋದರೆ ಶಂಕರಪಾಳೆ ಪರ್ಫೆಕ್ಟಾಗಿ ಬರುತ್ತೆ ನೋಡಿ, ಮತ್ತು ಫಾಸ್ಟ್ ಕೂಡ ಆಗುತ್ತೆ.
ಈ ಥರ ಫುಲ್ ಚಪಾತಿ ಫುಲ್ ಒತ್ಬಿಟ್ಟು ಸೈಡಲ್ಲಿರೋದೆಲ್ಲ ಎತ್ಬಿಟ್ರೆ ಶಂಕರಪಾಳೆ ರೆಡಿ ಆಗಿಬಿಡುತ್ತೆ. ಕೇವಲ ಒಂದು 10 ನಿಮಿಷದಲ್ಲೇ ಎಷ್ಟೊಂದು ಶಂಕರಪಾಳೆ ಮಾಡ್ಬೋದು. ನೋಡಿದ್ರಲ್ವ, ತುಂಬ ಈಸಿಯಾಗಿ ಮಾಡ್ಬೋದು. ನೀವು ಒಂದು ಸರಿ ಟ್ರೈ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಇಷ್ಟ ಆದರೆ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಅವಾಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ವಲ್ವ, ಅದು ಎಣ್ಣೆ ಕಾದಿರುತ್ತೆ. ಇವಾಗ ಅದಕ್ಕೇ ಶಂಕರಪಾಳೆ ಹಾಕೋತಾ ಇದ್ದೀನಿ ನೋಡಿ. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಬಟ್ ಇವನ್ನ ಫ್ರೈ ಮಾಡ್ಕೊಳ್ಳುವಾಗ ಸ್ಟವ್ ಯಾವಾಗಲೂ ಸ್ಲಿಮ್ಮಲ್ಲೇ ಇರಬೇಕು, ಇದು ಇಂಪಾರ್ಟೆಂಟು. ಸ್ಲಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ ಶಂಕರಪಾಳೆ. ಈಗ ಹೈ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿಬಿಟ್ರೆ ಮೇಲ್ಗಡೆ ಅಷ್ಟೇ ಗೋಲ್ಡನ್ ಕಲರ್ ಬಂದಿರುತ್ತೆ, ಬಟ್ ಒಳಗಡೆ ಚೆನ್ನಾಗಿ ಬೆಂದಿರಲ್ಲ. ಆವಾಗ ಕ್ರಿಸ್ಪಿಯಾಗೂ ಬರಲ್ಲ, ಮೆತ್ತ ಮೆತ್ತಗೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇವ್ನು ಫ್ರೈ ಮಾಡುವಾಗ ಸ್ಟವ್ ಯಾವಾಗಲೂ ಸ್ಲಿಮ್ಮಲ್ಲೇ ಇರಬೇಕು. ನೋಡಿ ಎಷ್ಟು ಮಸ್ತಾಗಿ ಕಾಣಿಸ್ತಾ ಇದೆ ಅಲ್ವಾ. ಇವಾಗ ನೋಡ್ತಾ ಇದ್ರೇ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ನಿಮ್ಮ ಶಂಕರಪಾಳೆ ಪರ್ಫೆಕ್ಟಾಗಿ ಬರಬೇಕಂದ್ರೆ ಫ್ರೈ ಮಾಡೋದೇ ಮೇನ್ ಇಂಪಾರ್ಟೆಂಟು. ಫ್ರೈ ಮಾಡುವಾಗ ಸ್ಟವ್ ಯಾವಾಗಲೂ ಸ್ಲಿಮ್ಮಲ್ಲೇ ಇಟ್ಕೋಬೇಕು. ಸ್ವಲ್ಪ ಲೇಟ್ ಆಗುತ್ತೆ ಫ್ರೈ ಆಗೋದು, ಆದರೂ ಚೆನ್ನಾಗಿ ಬರುತ್ತೆ. ಆ ಥರನೇ ಮಾಡ್ಕೊಳ್ಳಿ, ಇದು ಮೇನ್ ಇಂಪಾರ್ಟೆಂಟು. ಇವಾಗ ಇನ್ನೊಂದು ಥರ ಮಾಡಿ ತೋರಿಸ್ತಾ ಇದ್ದೀನಿ. ರೆಗ್ಯುಲರಾಗಿ ಎಲ್ಲರೂ ಮಾಡ್ತಾರಲ್ವ, ಆ ಥರ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಚಪಾತಿ ಹುಳ್ಳಿ ತೊಗೊಂಡ್ಬಿಟ್ಟು ಚಪಾತಿನ ಚಪಾತಿ ಥರ ಲಟ್ಟಿಸ್ಕೊಂಡಿದ್ದೀನಿ. ಇವಾಗ ಸೈಡ್ ಹಂಚಿ ಎಲ್ಲ ತೆಗಿತಾ ಇದ್ದೀನಿ ನೋಡಿ. ಚೌಕಾಗಿ ಮಾಡ್ಕೋತಾ ಇದ್ದೀನಿ, ಸೈಡೆಲ್ಲ ಹಂಚಿ ತಗೊಂಡ್ಬಿಟ್ಟು. ಇವಾಗ ಇದನ್ನು ಶಂಕರಪಾಳೆ ಶೇಪಲ್ಲಿ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಫಸ್ಟು ಚೌಕಾಗಿ ಮಾಡ್ಕೋಬೇಕು. ಮಾಡಿಕೊಂಡು ಈ ಥರ ಈ ಶೇಪ್ ಶಂಕರಪಾಳೆ ಶೇಪ್ ಬರೋ ಥರ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ತುಂಬ ಈಸಿಯಾಗಿ ಮಾಡ್ಬೋದು ನೋಡಿ. ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡಿದ್ದೀನಿ. ಎಣ್ಣೆ ಕಾದಿತ್ತಲ್ವ, ಆವಾಗಲೇ ಕರೆದಿದ್ವಲ್ವ, ಅದೇ ಎಣ್ಣೆಗೆ ಹಾಕ್ಕೊಂಡು ಇದನ್ನು ಸಹ ಸ್ಟವ್ ಸ್ಲಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ ನೋಡಿ, ಗೋಲ್ಡನ್ ಕಲರ್ ಬರೋವರೆಗೂ. ನಿಮಗೆ ಯಾವುದು ಈಸಿ ಅನಿಸುತ್ತೋ ಆ ಥರ ಮಾಡ್ಕೊಳ್ಳಿ. ಇದು ಈಸಿ ಅನಿಸಿದರೆ ಈ ಥರ ಮಾಡ್ಕೊಳ್ಳಿ, ಅಥವಾ ಕ್ಯಾಪಿಂದ ಮಾಡೋದು ಈಸಿ ಅನಿಸುತ್ತೆ, ಅದು ಬೇಗ ಆಗುತ್ತೆ ಅಂದರೆ ಆ ಥರನೂ ಮಾಡ್ಕೊಳ್ಳಿ. ನಿಮಗೆ ಈ ಥರ ಕಟ್ ಮಾಡೋಕ್ಕಾಗಲ್ಲ ಅಂದರೆ ಬಾಟಲ್ ಕ್ಯಾಪ್ ಯೂಸ್ ಮಾಡಿಬಿಟ್ಟು ಆ ಥರ ಕೂಡ ಕಟ್ ಮಾಡ್ಕೋಬೋದು. ನಿಮ್ಗೆ ಯಾವುದು ಈಸಿ ಆಗುತ್ತೋ ಆ ಥರ ಮಾಡ್ಕೊಳ್ಳಿ. ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ಕೈಯಿಂದನೇ ಕಟ್ಟಾಗಿಬಿಡುತ್ತೆ, ಅಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ನೀವು ಒಂದು ಸರಿ ಟ್ರೈ ಮಾಡಿ. Thanks for watching.